ನಮಸ್ತೆ ವೀಕ್ಷಕರೇ, Mahadani Prerane ಚಾನೆಲ್ಗೆ ಸ್ವಾಗತ. ಪ್ರತಿಯೊಬ್ಬ ವ್ಯಕ್ತಿಯಲ್ಲಿ ಏನಾದರೂ ಒಂದು ಪ್ರತಿಭೆ ಇದ್ದೇ ಇರುತ್ತದೆ. ಆದರೆ ಬೇರೆಯವರ ರೀತಿಯಾಗುವ ಆಸೆಯಲ್ಲಿ ತನ್ನ ಪ್ರತಿಭೆಯನ್ನೇ ಮರೆತು ಬಿಡುತ್ತಾನೆ. ನಿಮ್ಮ ಯೋಚನೆಗಳು ಸುಂದರವಾಗಿದ್ದರೆ ಎಲ್ಲವೂ ಸುಂದರವಾಗಿಯೇ ಕಾಣುತ್ತದೆ. ನನ್ನ ಹತ್ತಿರ ತುಂಬ ನಾಳೆಗಳು ಇವೆ ಎಂದು ಇವತ್ತಿನ ದಿನವನ್ನು ಹಾಳು ಮಾಡಿಕೊಳ್ಳಬೇಡಿ. ಒಬ್ಬ ಒಳ್ಳೆಯ ವ್ಯಕ್ತಿಯನ್ನು ಯಾವತ್ತೂ ಮೋಸ ಮಾಡಬೇಡಿ. ಇದರಿಂದ ನಿಮ್ಮ ಇಡೀ ಜೀವನ ಪಶ್ಚಾತ್ತಾಪ ಪಡಬೇಕಾಗಿ ಬರಬಹುದು. ನಷ್ಟ ಅನುಭವಿಸುವ ತಾಕತ್ತಿದ್ದವನೇ ಮಾತ್ರ ಜೀವನದಲ್ಲಿ ಲಾಭವನ್ನು ಗಳಿಸುತ್ತಾನೆ. ಅದು ವ್ಯವಹಾರದಲ್ಲಾಗಲಿ ಅಥವಾ ಸಂಬಂಧದಲ್ಲಾಗಲಿ. ಈ ಪ್ರಪಂಚದಲ್ಲಿ ನೀವು ಸಾವಿರಾರು ಗೆಳೆತನ ಮಾಡಿ, ಆದರೆ ಒಂದು ಗೆಳೆತನ ಹೇಗಿರಬೇಕು ಎಂದರೆ ಆ ಸಾವಿರ ಗೆಳೆಯರು ನಿಮ್ಮ ವಿರುದ್ಧವಾಗಿ ನಿಂತಾಗ ಆ ಒಂದು ಗೆಳೆಯತನ ಮಾತ್ರ ಯಾವಾಗಲೂ ನಿಮ್ಮ ಪರವಾಗಿ ಮತ್ತು ನಿಮ್ಮ ಜೊತೆಯಾಗಿ ನಿಂತಿರಬೇಕು. ಒಬ್ಬರ ಜೀವನದಲ್ಲಿ ನಿಮ್ಮನ್ನು ಪ್ರತಿ ಬಾರಿ ಕೀಳಾಗಿ ಕಾಣುತ್ತಿದ್ದರೆ ಅವರ ಜೀವನದಲ್ಲಿ ನೀವು ಇರಲೇ ಇಲ್ಲ ಎನ್ನುವ ರೀತಿ ದೂರವಾಗಿ ಬಿಡಿ. ಜೀವನದ ಎಂಥ ತಿರುವಿನಲ್ಲಿ ನಾವು ನಿಂತಿದ್ದೇವೆ ಎಂದರೆ ಏನಾದರೂ ಪಡೆದುಕೊಳ್ಳುವ ಖುಷಿಯೂ ಇಲ್ಲ, ಏನಾದರೂ ಕಳೆದುಕೊಳ್ಳುತ್ತೇವೆ ಎಂಬ ದುಃಖವೂ ಇಲ್ಲ. ಜೀವನದ ಪ್ರತಿ ಬಾರಿ ನಮ್ಮ ಜೊತೆಯಾಗಿ ಯಾರಾದರೂ ಇರಬೇಕು ಎನ್ನುವ ಸಂದರ್ಭ ಬಂದಾಗಲೆಲ್ಲ ನನ್ನನ್ನು ನಾನು ಒಂಟಿಯಾಗಿ ನೋಡಿದ್ದೇನೆ. ಎಲ್ಲಿ ನಮಗೆ ಗೌರವ ಸಿಗೋದಿಲ್ಲವೋ ಅಲ್ಲಿಗೆ ಹೋಗಬೇಡಿ. ಯಾರು ಮಾತನ್ನು ಕೇಳುವುದಿಲ್ಲ ಅವರಿಗೆ ಅರ್ಥ ಮಾಡಿಸೋಕೆ ಹೋಗಬೇಡಿ. ನಾವು ಎಷ್ಟು ಮುಗ್ಧರು ಇದ್ದೀವಿ ಎಂದರೆ ದುಃಖ ಬಂದಾಗ ಸಿಕ್ಕಿಕೊಳ್ಳುತ್ತೇವೆ, ಸಂತೋಷವಾದಾಗ ಕಳೆದು ಹೋಗಿಬಿಡುತ್ತೇವೆ. ಯಾರ ಆರೋಗ್ಯ ಸರಿ ಇರುವುದಿಲ್ಲವೋ ಅವರನ್ನು ನಿಮ್ಮೊಂದಿಗೆ ಇಟ್ಟುಕೊಳ್ಳಿ, ಆದರೆ ಯಾರ ನಿಯತ್ತು ಸರಿ ಇರುವುದಿಲ್ಲವೋ ಅವರೊಂದಿಗೆ ಯಾವತ್ತೂ ಇರಬೇಡಿ. ನಿಮ್ಮ ಕರ್ಮಗಳೇ ನಿಮ್ಮ ಗುರುತಾಗಿರುತ್ತದೆ. ಯಾಕೆಂದರೆ ಒಂದೇ ಹೆಸರಿನ ಸಾವಿರಾರು ಜನರು ಸಿಗುತ್ತಾರೆ. ಎಲ್ಲಿಯವರೆಗೆ ನೀವು ನಿಮ್ಮ ಕಷ್ಟಗಳಿಗೆ, ಸಮಸ್ಯೆಗಳಿಗೆ ಬೇರೆಯವರನ್ನು ದೂಷಿಸುತ್ತೀರೋ ಅಲ್ಲಿಯವರೆಗೆ ನಿಮ್ಮ ಸಮಸ್ಯೆಗಳು ಪರಿಹಾರವಾಗುವುದಿಲ್ಲ.
ಯಾರ ಮೇಲೆ ನಾವು ನಿರೀಕ್ಷೆಯನ್ನು ಇಟ್ಟುಕೊಂಡಿರುತ್ತೇವೆಯೋ ಅವರೇ ನಮ್ಮ ಮನಸ್ಸನ್ನು ನೋಯಿಸಿದಾಗ ಈ ಪ್ರಪಂಚದ ಮೇಲಿನ ವಿಶ್ವಾಸವೇ ಹೋಗಿಬಿಟ್ಟಿರುತ್ತದೆ. ಇಡೀ ಪ್ರಪಂಚ ಹೇಳುತ್ತದೆ ಸೋತು ಬಿಡು ಎಂದು, ಆದರೆ ಹೃದಯ ಹೇಳುತ್ತದೆ ಇನ್ನೊಮ್ಮೆ ಪ್ರಯತ್ನ ಪಡು, ನಿನಗೆ ಗೆಲುವು ಸಿಕ್ಕೇ ಸಿಗುತ್ತದೆ ಎಂದು. ಎಲ್ಲರಲ್ಲೂ ಒಂದಲ್ಲ ಒಂದು ಸಾಮರ್ಥ್ಯ ಇದ್ದೇ ಇರುತ್ತದೆ. ಯಾಕೆಂದರೆ ಆ ದೇವರು ಇಲ್ಲಿ ಯಾರನ್ನು ಕೂಡ ನಿರುಪಯುಕ್ತರನ್ನಾಗಿ ಮಾಡಿಲ್ಲ. ವಸ್ತುಗಳ ಬೆಲೆ ಅವು ಸಿಗುವುದಕ್ಕಿಂತ ಮುಂಚೆ ಇರುತ್ತದೆ, ಆದರೆ ಮನುಷ್ಯನ ಬೆಲೆ ಅವರನ್ನು ಕಳೆದುಕೊಂಡಾಗಲೇ ಅರ್ಥವಾಗುತ್ತದೆ ಸ್ನೇಹಿತರೆ. ಯಾರ ಹತ್ತಿರ ನಂಬಿಕೆ ಇರುತ್ತದೋ ಅವರು ಸಾವಿರ ಸಲ ಸೋತರೂ ಅವರೆಂದಿಗೂ ಸೋಲುವುದಿಲ್ಲ. ಮನುಷ್ಯನ ತಿಳುವಳಿಕೆ ಎಷ್ಟು ಇದೆ ಎಂದರೆ ಅವನನ್ನು ಪ್ರಾಣಿ ಎಂದರೆ ಕೋಪಿಸಿಕೊಳ್ಳುತ್ತಾನೆ, ಅದೇ ನೀನು ಹುಲಿಯ ಹಾಗೆ ಇದೆಯಾ ಎಂದರೆ ಸಂತೋಷ ಪಡುತ್ತಾನೆ. ಯಾರನ್ನು ನಾವು ಕಣ್ಮುಚ್ಚಿ ನಂಬಿರುತ್ತೇವೆಯೋ ಅವರೇ ನಮ್ಮ ಕಣ್ಣು ತೆರೆಸಿರುತ್ತಾರೆ. ಆಸೆ ಎನ್ನುವುದು ಚಿಕ್ಕದಿದ್ದರೂ ಪರವಾಗಿಲ್ಲ, ಆದರೆ ಅದನ್ನು ಪೂರ್ತಿ ಮಾಡುವ ಹಠ ಮನಸ್ಸಿನಲ್ಲಿದ್ದರೆ ಸಾಕು. ಯಾವ ವಸ್ತು ನಿಮಗೆ ಚಾಲೆಂಜನ್ನು ಕೊಡುತ್ತದೆಯೋ ಅದುವೇ ನಿಮ್ಮನ್ನು ಚೇಂಜ್ ಮಾಡುತ್ತದೆ. ಒಂದು ಸಂಬಂಧವು ಹಾಳಾಗಲು ಕಾರಣವೇನೆಂದರೆ ಇಬ್ಬರ ನಡುವಿನ ಸಮಸ್ಯೆಯನ್ನು ಯಾರೋ ಮೂರನೆಯ ವ್ಯಕ್ತಿಯು ಬಂದು ಬಿಡಿಸಲು ಪ್ರಯತ್ನ ಮಾಡುತ್ತಾರೋ ಆವಾಗ. ನಮ್ಮ ಜೊತೆ ಯಾರಿದ್ದಾರೆ ಎಂದು ತಿಳಿದುಕೊಳ್ಳಬೇಕಾದರೆ ನಾವು ತುಂಬ ದೂರ ಸಾಗಬೇಕಾಗುತ್ತದೆ. ಈ ಸಮಯ ನಿಮ್ಮದಾಗಿದೆ. ನೀವು ಬಯಸಿದರೆ ಬಂಗಾರವನ್ನಾಗಿಸಿಕೊಳ್ಳಿ, ಇಲ್ಲ ಎಂದರೆ ಬಂಗಾರದ ನಿದ್ದೆ ಮಾಡುವಲ್ಲಿ ಕಳೆದುಕೊಂಡು ಬಿಡಿ. ಕೆಟ್ಟದ್ದನ್ನು ಮಾಡಬೇಕೆಂಬ ಯೋಚನೆಗಳು ಬಂದರೆ ಅದನ್ನು ನಾಳೆಗೆ ಮುಂದೂಡಿ. ಒಳ್ಳೆಯದು ಮಾಡಬೇಕೆಂಬ ಯೋಚನೆ ಬಂದರೆ ಇವತ್ತೇ ಮಾಡಿಬಿಡಿ. ನಿಮ್ಮ ಬೆನ್ನನ್ನು ತುಂಬ ಗಟ್ಟಿಮುಟ್ಟಾಗಿ ಇರಿಸಿಕೊಳ್ಳಿ, ಯಾಕೆಂದರೆ ಶಬಾಷ್ ಮತ್ತು ಮೋಸ ಎರಡು ಬೆನ್ನ ಹಿಂದೆಯೇ ಬೀಳುತ್ತದೆ. ಈಗಿನ ಕಾಲ ಹೇಗಿದೆ ಎಂದರೆ ಮೃದು ಮನಸ್ಸಿನವರನ್ನು ಬುದ್ಧಿಹೀನರು ಎಂದು ನಿರ್ಣಯ ಮಾಡಿಬಿಡುತ್ತಾರೆ. ಬೇರೆಯವರ ಕೆಟ್ಟ ಪರಿಸ್ಥಿತಿಯನ್ನು ನೋಡಿ ನಗುವವರು ಒಂದು ಯಾವಾಗಲೂ ನೆನಪಿಡಿ, ಯಾವಾಗ ಸಮಯ ಬೇಟೆಯಾಡಲು ಶುರು ಮಾಡುತ್ತದೆಯೋ ಅದು ಎಲ್ಲ ದಿಕ್ಕಿನಿಂದ ದಾಳಿ ಮಾಡುತ್ತದೆ.
ನಂಬಿಕೆ ಯಾವತ್ತೂ ನಮ್ಮನ್ನು ಬಿಟ್ಟು ಹೋಗೋದಿಲ್ಲ, ನಾವೇ ಅದನ್ನು ಬಿಟ್ಟು ಹೋಗುತ್ತೇವೆ. ಯಾರ ಅಭಾವದಲ್ಲಾಗಲಿ ಯಾರ ಪ್ರಭಾವದಲ್ಲಾಗಲಿ ಜೀವಿಸಬೇಡಿ. ಇದು ನಿಮ್ಮ ಜೀವನವಾಗಿದೆ. ನಿಮ್ಮ ಸ್ವಭಾವದ ಮೇಲೆ ಜೀವಿಸಿ. ಯಾರು ಮನೆಯಲ್ಲಿ ಯಾವಾಗಲೂ ಕಿರಿಕಿರಿ ಮತ್ತು ನೋವನ್ನು ಅನುಭವಿಸುವವರು ಈ ಎರಡು ಕೆಲಸವನ್ನು ತಪ್ಪದೆ ಮಾಡಿ. ಮಹಿಳೆಯರನ್ನು ಲಕ್ಷ್ಮೀ ದೇವಿಯ ರೂಪವೆಂದು ಕರೆಯಲಾಗುತ್ತದೆ. ಹೆಣ್ಣಿಗೆ ಗೌರವ ಸಿಗದ ಮನೆಯಲ್ಲಿ, ಮಹಿಳೆಯರನ್ನು ಹೀನವಾಗಿ ನಿಂದಿಸುವ ಮನೆಗಳಲ್ಲಿ, ಆಕೆಗೆ ಅವಮಾನ ಮಾಡುವ ಮನೆಗಳಲ್ಲಿ ಹಣದ ಕೊರತೆ ಕಾಣಿಸುತ್ತದೆ. ಅದಕ್ಕೋಸ್ಕರ ಮಹಿಳೆಯರನ್ನು ಯಾವಾಗಲೂ ಗೌರವಿಸಬೇಕು. ಸೋಮಾರಿತನ, ತಡವಾಗಿ ಮಲಗುವುದು, ಸೋಮಾರಿಗಳು ವಾಸ ಮಾಡುವ ಅಂತಹ ಮನೆಗಳಲ್ಲಿ ಲಕ್ಷ್ಮೀ ದೇವಿಯು ವಾಸಿಸಲು ಇಷ್ಟಪಡುವುದಿಲ್ಲ. ಸೂರ್ಯೋದಯದ ನಂತರವೂ ಮಲಗುವುದನ್ನು ಬಿಡಬೇಕು. ಓಕೆ ಸ್ನೇಹಿತರೆ, ಈ ವಿಡಿಯೋವನ್ನು ವೀಕ್ಷಿಸಿದ್ದಕ್ಕಾಗಿ ತಮಗೆಲ್ಲರಿಗೂ ಧನ್ಯವಾದಗಳು. ಸಬ್ಸ್ಕ್ರೈಬ್ ಆಗೋದನ್ನು ಮರೆಯಬೇಡಿ. ಮತ್ತೊಮ್ಮೆ ವಿಡಿಯೋನಲ್ಲಿ ಸಿಗೋಣ. ನಮಸ್ತೆ.